Audio Jungle.
Basapatna ಮಾಡ್ಬೇಕಂದ್ರೆ ಭಾಳ ರಿಸ್ಕ್ ಹೋಗ್ತದ್ರಿ. ನಮ್ಮ ಬಸಪಟ್ಟಣ ಜಾಸ್ತಿ ಹೋಗ್ತದೆ. ಮೊದಲು ಹಳ್ಳಿಗಳು ಮುಗಿಸ್ಕೊಂಡು ಇಲ್ಲಿ ಮುಗಿಸ್ಬೇಕಂತ ಅದಕ್ಕೆ ಸ್ವಲ್ಪ.
ಅವರು ಏನು ಈಗ ಮಕ್ಕಳು ನಾವು ಹೆಂಗೆ ಕೇಳ್ತೀವಿ ನೋಡ್ರಿ ಸಮಸ್ಯೆಗಳು, ಅದೇ ರೀತಿ ಅಂದರೆ ಸಮಸ್ಯೆಗಳು ಕೇಳೋದೇನು ಬೇಕಾಗಿಲ್ಲ, ನಾವು ಅವ್ರಿಗೆ ಮಾಡ್ಬೇಕು. ಗ್ರಾಮ ಸಭೆ
ಹೆಣ್ಮಕ್ಳಿಗೆ ಏನಾದರೂ.
ತರಬೇತಿ ಮತ್ತು ಸಭೆಯಲ್ಲಿ ಭಾಗವಹಿಸಿದಂಥ ಈ ಸಮಿತಿಯ ಅಧ್ಯಕ್ಷರು, ಆಮೇಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀ ಆಂಜನೇಯ ಸರ್ ಅವರಿಗೆ, ಕಾರ್ಯದರ್ಶಿಗಳಾದ ಶ್ರೀನಿವಾಸ್ ಸರ್ ಅವರಿಗೂ ಧನ್ಯವಾದಗಳು. ಅದೇ ರೀತಿ ಅಂಗನವಾಡಿ ಮೇಲ್ವಿಚಾರಕಿಯ ಶಾಲೆಯ ಶಿಕ್ಷಕಿಯರಿಗೂ ಧನ್ಯವಾದಗಳು. ಅದೇ ರೀತಿ ವೈದ್ಯಾಧಿಕಾರಿಗಳಾದ ಶ್ರೀಮತಿ ತಬ್ಸುಮ್ ಮೇಡಮ್ ಅವರಿಗೂ ಧನ್ಯವಾದಗಳು. ಅದೇ ರೀತಿ ಎಲ್ಲ ಅಂಗನವಾಡಿ ಶಿಕ್ಷಕಿಯರಿಗೂ ಧನ್ಯವಾದಗಳು. ಅದೇ ರೀತಿ ಆಶಾ ವರ್ಕರ್ ಆದಂಥ ಶ್ರೀಮತಿ ಶರಣಮ್ಮ ಅವರಿಗೂ ಧನ್ಯವಾದಗಳು. ಅದೇ ರೀತಿ ವಿದ್ಯಾರ್ಥಿ ಪ್ರತಿನಿಧಿಗಳಾದ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು. ಸಮಿತಿಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳು. ಈ ವಂದನಾರ್ಪಣೆಯೊಂದಿಗೆ ಈ ಸಮಿತಿಯ ಸಭೆಯನ್ನು ಮುಕ್ತಾಯಗೊಳಿಸಲಾಗಿದೆ.
ಮತ್ತು ಪತ್ರಕರ್ತರಿಗೆ ಹೇಳ್ತಿರಲ್ಲ ಸರ್.
ಈ ಸಭೆಯಲ್ಲಿ ಮಹಿಳೆಯರಿಗೆ ಆಗ್ತಕ್ಕಂಥ ಬಸವನದಲ್ಲಿ ಲೈಂಗಿಕ ದೌರ್ಜನ್ಯ ಇರ್ಬೋದು, ಮಕ್ಕಳ ಮೇಲೆ ದೌರ್ಜನ್ಯ ಇರ್ಬೋದು, ಹಾಗೂ ಮಕ್ಕಳ ಸಾಗಾಣಿಕೆ ಹಾಗೂ ಬಾಲ್ಯ ವಿವಾಹ ಇಂಥೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಲಾಯಿತು.
ಪತ್ರಕರ್ತ.
ನಮ್ಮ ಗ್ರಾಮದಲ್ಲಿ ಸುಮಾರು 40% ಹೆಣ್ಮಕ್ಳಿದ್ದ ಗ್ರಾಮ ಇವತ್ತು. ಈ ಗ್ರಾಮದಲ್ಲಿ ಹೆಚ್ಚಿನ ಕೂಲಿ ಮಾಡುವ ಜನಾಂಗ ಇದ್ದು, ಏನೋ ಹೊರಗಡೆ ಕೂಲಿ ಮಾಡಲು ಭಾಳ ಜನ ಇವತ್ತು ಬಡ ಮಕ್ಕಳು, ಹೆಣ್ಮಕ್ಳು ವಿದ್ಯಾಭ್ಯಾಸ ತೊರೆದು ಕೆಲಸಕ್ಕೆ ಹೋಗ್ತಾರೆ. ಅಂಥ ಮಕ್ಕಳನ್ನು ಗುರುತಿಸಿ ಇವತ್ತು ನಾವು ಮರಳಿ ಒಂದು ಶಾಲೆಗೆ ತಂದು ಆ ಮಕ್ಕಳಿಗೆ ವಿದ್ಯಾಭ್ಯಾಸದಿಂದ ವಂಚಿತವಾದ ಮಕ್ಕಳನ್ನು ವಿದ್ಯಾಭ್ಯಾಸವನ್ನು ನೀಡುವ ಮುಖಾಂತರ ಈ ಒಂದು ಮಹಿಳಾ ಸಬಲೀಕರಣಕ್ಕೆ ಎಲ್ಲರೂ ಇವತ್ತು ಆಶಾ ಕಾರ್ಯಕರ್ತರಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಹಾಗೂ ಆರೋಗ್ಯ ಸಮಿತಿ ಇರ್ಬೋದು, ಸ್ನೇಹ ಸಂಸ್ಥೆಯವರು ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಈ ವಿಷಯಗಳನ್ನು ಚರ್ಚೆ ಮಾಡಿ ಹೆಣ್ಮಕ್ಳ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯಗಳನ್ನು ತಡೆಗಟ್ಟುವ ಮುಖಾಂತರ ಆದಷ್ಟು ಮಟ್ಟಿಗೆ ಕಡಿಮೆ ಮಾಡೋಣ ಒಂದು ಉದ್ದೇಶದಿಂದ ಈ ಒಂದು ಸಭೆ ಕರೆಯಲಾಯಿತು. ಈ ಸಭೆಯಲ್ಲಿ ಎಲ್ಲರೂ ಕೂಡ ಈ ಗ್ರಾಮದಲ್ಲಿ ಎಲ್ಲ ಅಧಿಕಾರಿಗಳು ಸಹಕಾರ ನೀಡುತ್ತಿದ್ದಾರೆ. ಹಾಗಾಗಿ ಈ ಹೆಚ್ಚಿನ ಮಟ್ಟದಲ್ಲಿ ನಮ್ಮಲ್ಲಿ ಆ ಥರ ಮಹಿಳೆಯರ ಮೇಲೆ ದೌರ್ಜನ್ಯ ಕಡಿಮೆ ಆಗಿದ್ದಾವೆ. ಈಗ ತಾನೇ ಮೊನ್ನೆ ತಾನೇ ಒಂದು ಸಣ್ಣ ಘಟನೆ ಅದು, ಏನು ಒಂದು 60 ವರ್ಷದ ವೃದ್ಧೆಯ ಮೇಲೆ ಯಾವುದೋ ಒಬ್ಬ ಹುಡುಗ ರಾತ್ರಿ ಮಧ್ಯರಾತ್ರಿ 12 ಗಂಟೆಗೆ ಏನೋ ಕುಡಿದ ವಿಷಯದಲ್ಲಿ ಆ ಮಹಿಳೆಗೆ ಅನಶ್ಯ ಕಟ್ಟಿಗೆಯಿಂದ ಹೊಡೆದು ಏನೋ ಲೈಂಗಿಕ ದೌರ್ಜನ್ಯ ಎಸಗಿರ್ಬೋದು ಅಂತ ಸಂಖ್ಯೆ ತಿಳ್ಕೊಂಡಿದ್ದೀವಿ. ಅದನ್ನು ಕೂಡ ಪೊಲೀಸ್ ಇಲಾಖೆಯವ್ರ ಜೊತೆಗೆ ಮಾತಾಡಿ ಮುಂದಿನ ಒಂದು ಮುದುಕಿಗೆ ಒಂದು ಎಲ್ಲರೂ ಸೇರಿ ಆ ಮುದುಕಿಗೆ ಒಂದು ನ್ಯಾಯ ಸಿಗುವಂಥ ಮಾಡ್ತೀವಿ. ಈ ಒಂದು ಸಭೆಯಲ್ಲಿ ಎಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಗ್ರಾಮ ಪಂಚಾಯಿತಿ ಮಹಿಳಾ ಮತ್ತು ಮಕ್ಕಳ ಕಾವಲು ಸಮಿತಿಯನ್ನು ಹಮ್ಮಿಕೊಂಡಿದ್ದು, ಇದು ಕಾವಲು ಸಮಿತಿ ಪ್ರತಿ 3 ತಿಂಗಳಿಗೆ ಒಂದ್ಸಲ ಆಗುತ್ತೆ. ಇಲ್ಲಿ ಏನಂದರೆ, ಇಲ್ಲಿ ಮುಖ್ಯವಾಗಿ ನಾವು ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಗಣನೀಯವಾಗಿ ತೆಗೆದುಕೊಳ್ಳೋದು. ಅಂದರೆ ಈಗ ಒಂದು ನಮ್ಮ ಒಂದು ಏರಿಯಾದಲ್ಲಿ ಆಗಲಿ ಮಹಿಳೆಯರೆಲ್ಲೇ ಕಾಣೆ ಆದರೆ ನಾವು ತುರ್ತಾಗಿ ಅವ್ರಿಗೆ ಆ ಒಂದು ಅವ್ರಿಗೆ ನಾವು ಟೀಚರ್ಸ್ ಆಗಲಿ ಅಲ್ಲಿ ಸ್ಥಳೀಯರಾಗಲಿ ಯಾವುದೇ ಮಾಹಿತಿಗಳನ್ನು ಕೊಡಬೇಕು. ಅಂದರೆ ಕಾಣೆಯಾದವರು ಅಂದರೆ ಇಲ್ಲಿ ಕಾಣೆಯಾದ ಮಹಿಳೆಯರಿಗೆ ಶೋಷಣೆ ಆಗ್ತಿರ್ತಾವೆ, ಎಲ್ಲೇ ತಗೊಂಡ್ಕೊಂಡು ಮಾರಿ ಅನೈತಿಕ ಒಂದು ವೇಶ್ಯಾವಾಟಿಕೆಯಲ್ಲಿ ತಳ್ತಿರ್ತಾರೆ. ಸಾಮಾಜಿಕವಾಗಿ ದುರುಪಯೋಗ ಆಗಬಾರ್ದು ಅಂಥೇಳಿ ಅದನ್ನು ಕೂಡ ನಮ್ಮ ಒಂದು ಮಹಿಳೆಯರ ಒಂದು ಆಸ್ತಿ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಾವು ಇಲ್ಲಿ ಮಕ್ಕಳಿಗೂ ಕೂಡ ನಮ್ಮ ಈ ಒಂದು ಸಾಕಷ್ಟು ನಮ್ಮ ಈ ಒಂದು ಜನಸಂಖ್ಯೆಯಲ್ಲಿ 43% ನಮ್ಮ ಮಕ್ಕಳು ಇರ್ತಾವೆ. ಹೀಗಾಗಿ ಮಕ್ಕಳನ್ನು ಕೂಡ ಒಂದು ಈ ದೇಶದ ಸಂಪತ್ತು. ಹೀಗಾಗಿ ಈ ದೇಶದ ಸಂಪತ್ತನ್ನು ನಾವು ಕಾಪಾಡ್ಕೊಳೋದು ಮುಖ್ಯವಾಗೈತಿ. ಈ ಸಾಕಷ್ಟು ಆಧುನಿಕ ಯುಗದಲ್ಲಿ ನಮ್ಮ ಮಕ್ಕಳು ಸಾಕಷ್ಟು ಆಧುನಿಕ ಯುಗದಲ್ಲಿ ಸಾಕಷ್ಟು ವಿದ್ಯಾಭ್ಯಾಸಕ್ಕೆ ನಾವು ಮಹತ್ವ ಕೊಡ್ತಾ ಇದ್ದೀವಿ. ಆದರೂ ಕೂಡ ನಾವು ಮಕ್ಕಳಿಗೆ ಎಲ್ಲೋ ಕಾಣೆ ಆಗ್ತಿರ್ತಾವೆ, ಅಂಥ ಮಕ್ಕಳಿಗೆ ಗೊತ್ತಿಲ್ಲಾರ್ದೆ ಮಕ್ಕಳು ಏನು ಮಾಡ್ತಿರ್ತಾರೆ, ಎಲ್ಲೋ ಕಾಣೆ ಬಸ್ ಸ್ಟ್ಯಾಂಡ್ನಲ್ಲಿ ಆಗಲಿ ಎಲ್ಲೋ ರೋಡ್ನಲ್ಲಿ ಇರ್ತಾರೆ. ಅವ್ರಿಗೆ ತಂದೆ ತಾಯಿಗಳಿಗೆ ವಿಳಾಸ ಗೊತ್ತಿರಂಗಿಲ್ಲ. ಹಾಗೆ ಅಂಥವು ಏನಾರು ಕಂಡು ಬಂದರೆ ಅಂಥ ಮಕ್ಕಳಿಗೂ ಅದನ್ನು ಯಾರೋ ತೆಗೆದುಕೊಂಡು ಹೋಗಿ ಮಾರಿ ಅದು ಅಂಗಾಂಗಗಳ ಒಂದು ತೆಗೆದುಕೊಂಡು ಹೋಗ್ತಿರ್ತಾರೆ. ಅಂಥ ಮಕ್ಕಳಿಗೂ ನಾವು ಕೂಡ ಅದನ್ನು ನಾವು ಸಂಪತ್ತಿಗೆ ಅದನ್ನು ನಾಶ ಆಗಲಾರ್ದಂಗೆ ನೋಡ್ಕೊಳ್ಳೋದು ನಮ್ಮ ಮುಖ್ಯವಾಗೈತಿ. ಅದೇ ರೀತಿ ಬಾಲ್ಯ ವಿವಾಹ ಆಗಲಿ ಬೇರೆ ಬೇರೆ ರೀತಿಯ ಒಂದು ಇದಕ್ಕೆ ಮುಖ್ಯವಾಗಿ ನಾವು ಈ ಸಂಪತ್ತನ್ನು ಕಾಪಾಡಿಕೊಳ್ಳಲು ನಾವು ಈ ಒಂದು ಇಲ್ಲಿ ಚರ್ಚೆ ಮಾಡಬೇಕಾಗೈತಿ. ಪ್ರತಿ 3 ತಿಂಗಳಿಗೆ ಒಂದ್ಸಲ ಚರ್ಚೆ ಮಾಡ್ತೀವಿ. ಅಂಥವು ಏನಾರು ಸಮಸ್ಯೆಗಳನ್ನು ಈ ತಿಂಗಳಲ್ಲಿ ಬಗೆಹರಿಸಿದ್ದು ಮುಂದಿನ ತಿಂಗಳಲ್ಲಿ ಏನೇನಾದವು ಅಂಥೇಳಿ ನಾವು ಈ ಒಂದು ಸಮಿತಿಯಲ್ಲಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂಥ ಇದನ್ನು ನಾವು ನಡೆಸ್ಕೊತ ಹೋಗ್ತಾ ಇದ್ದೀವಿ ಅಂತ ಹೇಳಿ ಇಲ್ಲಿವರೆಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.